Hello, welcome back to Priya cooking YouTube channel. ಇವತ್ತಿನ ರೆಸಿಪಿ ಏನು ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಬೇಸಿಗೆ ಕಾಲದಲ್ಲಿ ಮಾಡಿಡುವಂತಹ ಅಕ್ಕಿ ಸಂಡಿಗೆ ಮಾಡ್ತಾಯಿದ್ದೀನಿ ನಾನು ಇವತ್ತು, ಈರುಳ್ಳಿ ಅಕ್ಕಿ ಸಂಡಿಗೆ. ಇದನ್ನು ಬೇಸಿಗೆ ಕಾಲದಲ್ಲಿ ಮಾಡಿಟ್ಟುಕೊಂಡ್ರೆ ವರ್ಷ ಪೂರ್ತಿ ಕೆಡೋದಿಲ್ಲ, ಹಾಳಾಗೋದಿಲ್ಲ. ನೀವು ಯಾವಾಗ ಬೇಕಾದರೂ ತಿನ್ನಲಿಕ್ಕೆ ಆಗುತ್ತೆ. ಇಲ್ಲಿ ನಾನು ಒಂದೆರಡು ಬಟ್ಲ ಅಕ್ಕಿ ತೊಗೊಂಡು ನೀರಲ್ಲಿ ನೆನೆಸಿಟ್ಟುಕೊಂಡಿದ್ದೀನಿ ಒಂದು ಮೂರು ದಿವಸ. ಒಂದನೇ ದಿವಸ ನೀರಿನಲ್ಲಿ ಹಾಕಿಟ್ಟು ಎರಡನೇ ದಿವಸ ಕ್ಲೀನಾಗಿ ತೊಳ್ಕೊಬೇಕು, ಮೂರನೇ ದಿವಸ ನೈಟ್ ರುಬ್ಕೋಬೇಕು ಮತ್ತು ನಾಲ್ಕನೇ ದಿವಸ ಸಂಡಿಗೆ ಮಾಡಲಿಕ್ಕೆ ಆಗುತ್ತೆ. ಈ ಥರ ರುಬ್ಕೋಬೇಕು ನೋಡಿ, ಈ ಥರ. ಇವಾಗ ಇದು ಹಿಟ್ಟು ರೆಡಿಯಾಗಿದೆ. ಈ ಥರನೇ ಎಲ್ಲ ರುಬ್ಕೋಬೇಕು. ಇದು ಈಸಿಯಾಗಿ ಮಾಡ್ಕೋಬೋದು, ಒಬ್ಬರೇ ಇದ್ರೂ ನಡೀತೆ, ಯಾರ ಹೆಲ್ಪು ಅವಶ್ಯಕತೆ ಇರೋದಿಲ್ಲ, ಇದು ಒಬ್ಬರೇ ಮಾಡ್ಕೋಬೋದು. ನೋಡಿ, ಇವಾಗ ನಾನು ಮಿಕ್ಸಿ ಜಾರಿನಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಹಿಟ್ಟು ಹತ್ತಿರುತ್ತದಲ್ಲ ಎಲ್ಲ ಸ್ವಲ್ಪ ಅದಕ್ಕೆ ನೀರು ಹಾಕ್ಕೊಂಡು ಹಾಕೋತೀನಿ ನಾನು ಇವಾಗ. ಅದಕ್ಕೆ ಲಾಸ್ಟಲ್ಲಿ ಎಲ್ಲ ರುಬ್ಬಿದ ತಕ್ಷಣ ಈ ಥರ ಮಾಡ್ಕೋಬೇಕು. ನೀರು ಜಾಸ್ತಿ ಹಾಕಿದ್ರೆ ಏನೂ ಆಗೋದಿಲ್ಲ. ಅದನ್ನು ಬೆಳಗ್ಗೆ ಹಿಟ್ಟು ಕುದಿಸುವಾಗ ಮೇಲ್ಗಡೆ ನೀರು ಬಂದಿರುತ್ತಲ್ಲ, ಅದನ್ನು ಸಪ್ರೇಟಾಗಿ ತೆಗಿಲಿಕ್ಕೆ ಬರುತ್ತೆ, ತೆಗಿಬಹುದು ನೀವು. ನೋಡಿ, ನಾನು ಈ ಥರ ಎಲ್ಲ ಹಿಟ್ಟು ಅಂಟ್ಕೊಂಡಿರ್ತಲ್ಲ ಜಾರಿಗೆ, ಅದನ್ನು ಎಲ್ಲ ನೀರು ಹಾಕಿ ತೆಗಿತಾ ಇದ್ದೀನಿ. ಇವಾಗ ಎಲ್ಲ ಮಿಕ್ಸಿ ಜಾರಿಗೆ ಹಾಕೊಳ್ಳೋದು ಆಗೈತಿ. ಇವಾಗ ನೋಡಿ, ನೀರು ಜಾಸ್ತಿ ಆಗೋದಂಗೆ ಕಾಣಿಸ್ತಾ ಇದೆಯಲ್ಲ, ಇದು ಬೆಳಗ್ಗೆ ಫಿಲ್ಟ್ರ್ ಥರ ಆಗಿರುತ್ತೆ, ನೀರು ಮೇಲ್ಗಡೆ ಬರುತ್ತೆ, ಹಿಟ್ಟು ಕೆಳಗಡೆ ಕೂತಿರುತ್ತೆ. ಫೈನ್ ಪೇಸ್ಟಾಗಿ ನೀವು ಹಾಕೋಬೇಕು. ತರಿ ತರಿ ಆಗಿದ್ದರೆ ಚೆನ್ನಾಗಿ ಬರೋದಿಲ್ಲ, ಪೇಸ್ಟ್ ಥರ ಆಗಿರಬೇಕು. ನೀರ ಮೇಲ್ಗಡೆ ಬಂದು ಇರುತ್ತೆ. ಚೆನ್ನಾಗಿ ರುಬ್ಕೊಳ್ಳಿಲ್ಲ ಅಂದರೆ ಚೆನ್ನಾಗಿ ಬರೋದಿಲ್ಲ. ನೋಡಿ, ನಾನು ಹಿಟ್ಟು ಸಣ್ಣದಾಗಿ ಪೇಸ್ಟ್ ಥರ ಮಾಡಿ ರುಬ್ಕೊಂಡಿದ್ದೀನಿ. ಇವಾಗ ಇದು ನೈಟು ಇದನ್ನು ಹಿಟ್ಟು ಮುಚ್ಚಿಟ್ಕೊಳ್ಳೋಣ, ಮುಚ್ಚಿಟ್ಬಿಡೋಣ ಇವಾಗ. ನೋಡಿ, ಇದನ್ನು ಬೆಳಗ್ಗೆ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಇವಾಗ. ನೋಡಿ, ನೀರು ಮೇಲ್ಗಡೆ ಬಂದಿದೆಯಲ್ಲ, ಅದನ್ನು ಇವಾಗ ತೆಗೆದುಬಿಡೋಣ ಸಪ್ರೇಟಾಗಿ. ನೋಡಿ, ನಾನು ನೀರು ತೆಗಿತಾ ಇದ್ದೀನಿ. ಇದರಲ್ಲಿ ಜಾಸ್ತಿ ಅಳಗಾಡಿಸಿದ್ರೆ ಹಿಟ್ಟು ಹಿಟ್ಟು ಹೋಗುತ್ತೆ, ಅಳಗಾಡಿಸ್ಬಾರ್ದು, ಸಮಾಧಾನವಾಗಿ ತೆಗಿಬೇಕು. ನೋಡಿ, ತಿಳಿ ನೀರು ಹೇಗೆ ಬರ್ತಾ ಇದೆ. ಲಾಸ್ಟಲ್ಲಿ ಸ್ವಲ್ಪ ಹಿಟ್ಟು ಹಿಟ್ಟು ಬಂದಂಗೆ ಆಗುತ್ತೆ, ಅದಕ್ಕೆ ಅದೆಷ್ಟು ಬಿಟ್ಬಿಡ್ಬೋದು. ಅದನ್ನೇ ಇವಾಗ ಎಲ್ಲ ಹಿಟ್ಟ ಕೈ ಆಡಿಸಿ ಇಟ್ಕೊಳ್ಳೋಣ. ಇವಾಗ ಒಂದು ಕಡೆ ಗಟ್ಟಿ, ಒಂದು ಕಡೆ ತೆಳುವಾಗಿರುತ್ತೆಲ್ಲ, ಅದಕ್ಕೆ ಅದನ್ನು ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ.
ನೋಡಿ, ಈ ಥರ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ಇವಾಗ ಇವಾಗ ನೀರು ಗ್ಯಾಸ್ ಮೇಲೆ ನೀರು ಕುದಲಿಕ್ಕೆ ಇಡೋಣ. ಇವಾಗ ನೋಡಿ, ನಾನು ಇವಾಗ ಗ್ಯಾಸ್ ಆನ್ ಮಾಡ್ತಾಯಿದ್ದೀನಿ. ನಾನು ಇಂಥದ್ದೊಂದು ಇದು ತೊಗೊಂಡಿದ್ದೀನಿ, ಬೌಲ್ ಥರ ಬೊಗೋಣಿ. ನಾವು ಯಾವ ಕಪ್ಪಿಲೆ ಅಕ್ಕಿ ತೊಗೊಂಡಿರ್ತೀವಲ್ಲ ಅದೇ ಕಪ್ಪಿಲೆ ಇವಾಗ ನೀರು ಹಾಕ್ಕೋಬೇಕು ಅಳತೆ. ನೋಡಿ, ನಾನು ಹಾಕೋತಾ ಇದ್ದೀನಿ. ನಾನು ಈ ಕಪ್ಪಿಲೆ ಎರಡು ಅಕ್ಕಿ ತೊಗೊಂಡಿದ್ದೀನಿ. ಒಂದು ಕಪ್ ಅಕ್ಕಿಗೆ ಮೂರು ಕಪ್ ನೀರು ತೊಗೋಬೇಕು. ಹಂಗಾದರೆ ನಾನು ಆರು ಕಪ್ ತೊಗೋತಾ ಇದ್ದೀನಿ. ಎರಡು ಕಪ್ ತೊಗೊಂಡಿದ್ನಲ್ಲ ಅಕ್ಕಿ. ಇವಾಗ ನೋಡಿ ಮೂರಾಗಿದೆ, ಇನ್ನೂ ಮೂರು ಹಾಕ್ಕೋಬೇಕು. ನೋಡಿ, ಇದು ನಾಲ್ಕಾಗಿದೆ. ಇವಾಗ ಇನ್ನೂ ಎರಡು ಹಾಕ್ಕೋಬೇಕು. ಇವಾಗ ಇದು ಐದನೇದು, ಇನ್ನೊಂದು ಕಪ್ ಹಾಕಿದರೆ ಆಯಿತು ಆರಾದು. ಇವಾಗ ನೋಡಿ, ನಾನು ನೀರು ಕುದಲಿಕ್ಕೆ ಇಟ್ಕೋತೀನಿ. ಉಪ್ಪು ಹಾಕ್ಕೊಂಡು ಇಟ್ಕೋತಿದ್ದೀನಿ. ಇವಾಗ ಸ್ವಲ್ಪ ನೀರು ಬಿಸಿ ಆಗಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನೀವು ಜಾಸ್ತಿ ಅಕ್ಕಿ ಹಾಕಿದರೆ ನೀವು ಜಾಸ್ತಿ ಉಪ್ಪು ಹಾಕ್ಕೋಬೋದು, ಕಮ್ಮಿ ಹಾಕಿದರೆ ಕಡಿಮೆ ಹಾಕ್ಕೊಳ್ಳಿ. ಜಾಸ್ತಿ ಉಪ್ಪಾದರೆ ಸಂಡಿಗೆ ಸರಿಯಾಗಿ ಬರುವುದಿಲ್ಲ. ಇವಾಗ ನಾನು ನೀರು ಕಾಯಲಿಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಬಿಸಿ ಆದಮೇಲೆ ಹಿಟ್ಟನ್ನು ಹಾಕ್ಕೊಳ್ಳೋಣ. ನೋಡಿ, ಹಿಟ್ಟು ನೀರು ಬಿಸಿಯಾಗಿದೆ. ಇವಾಗ ನಾನು ಹಿಟ್ಟು ಹಾಕ್ಕೋತಾ ಇದ್ದೀನಿ. ಹಿಟ್ಟು ಹಾಕ್ಕೊಂಡು ಹೀಗೆ ಕೈ ಆಡಿಸ್ತಾ ಇರಬೇಕು. ಹಿಟ್ಟು ಮತ್ತು ಗಟ್ಟಿಯಾಗಿ ಕೆಳಗಡೆ ಅಂಟುಕೊಂಡಿದೆ. ನೋಡಿ ಎಷ್ಟು ಹಿಟ್ಟು ಗಟ್ಟಿಯಾಗಿದೆ ಅಂತ. ಈ ಥರ ನಾನು ಪೇಸ್ಟ್ ರೀತಿ ಹಿಟ್ಟನ್ನು ರುಬ್ಕೋಬೇಕು. ಈ ಥರ ಚೆನ್ನಾಗಿ ಬರುತ್ತೆ. ಇವಾಗ ಇದನ್ನೆಲ್ಲ ತೆಗೆದು ಹಾಕ್ಕೊಳ್ಳೋಣ. ಇವಾಗ ಅದಕ್ಕೆ ಹಾಗೆ ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ಕೆಳಗಡೆ ಅಂಟುಕೊಳ್ಳುತ್ತೆ. ಇದು ಲೋ ಫ್ಲೇಮಲ್ಲಿ ಇಡಬೇಕು ಗ್ಯಾಸ್ ಸ್ವಲ್ಪ ಕುದಿಯುವವರೆಗೂ ಮೀಡಿಯಮ್ ಫ್ಲೇಮಲ್ಲಿ ಇರಬೇಕು. ಆಮೇಲೆ ಹಾಗೆ ಕೈ ಬಿಡಬಾರದು, ಇದು ಹಾಗೆ ಮಿಕ್ಸ್ ಮಾಡ್ಕೋತಾ ಇರಬೇಕು. ಮಿಕ್ಸ್ ಮಾಡ್ಕೊಳ್ಳಿಲ್ಲ ಅಂದರೆ ಗಂಟು ಗಂಟಾಗಿ ಬರುತ್ತೆ, ಸಂಡಿಗೆ ನೀಟಾಗಿ ಬರೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಈ ಥರ ಕೈ ಆಡಿಸ್ಕೋತಾ ಇರಬೇಕು. ಯಾವ ಥರ ಬಂದಿದೆ ಅಂತ ನೋಡಿ. ಇವಾಗ ಇವಾಗ ಹಾಗೆ ಮಿಕ್ಸ್ ಮಾಡ್ಕೋತಾ ಇರಬೇಕು. ನೋಡಿ, ಸ್ವಲ್ಪ ಸ್ವಲ್ಪನೇ ಕುದೀತಾ ಇದೆ. ಈ ಥರ ಕೈ ಆಡಿಸ್ಕೋತಾ ಇರಬೇಕು. ಇದು ನೀವು ಸಂಡಿಗೆ ಮಾಡಿಟ್ಟುಕೊಂಡ್ರೆ ವರ್ಷ ಪೂರ್ತಿ ಇಟ್ಟರೆ ಏನಾಗೋದಿಲ್ಲ. ಹೋಳ್ಗೆ ಜೊತೆ ಆದರೂ ತಿನ್ಬೋದು, ನೀವು ಸ್ನ್ಯಾಕ್ಸ್ ರೀತಿ ಆದರೂ ತಿನ್ಬೋದು, ಹಾಗೆ ನೀವು ಯಾವಾಗ ಬೇಕಾದರೂ ತಿನ್ಬೋದು. ನೋಡಿ, ಗಂಟು ಗಂಟು ಆಗ್ತಾಯಿದೆ. ಇವಾಗ ಹಾಗೆ ಜೋರು ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಈ ಥರ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ ಹಿಟ್ಟು. ಈ ಥರ ನೋಡಿ, ಹಿಟ್ಟು ರೆಡಿಯಾಗಿದೆ. ಇವಾಗ ಕುದೀತಾ ಇದೆ ನೋಡಿ, ನೀರು ನೀರು ಇದ್ದಿದ್ದು ಗಟ್ಟಿಯಾಗಿದೆ. ಈ ಥರ ಮಾಡ್ಕೋಬೇಕು ನೀವು, ಬೇಗ ಬೇಗ ಮಾಡ್ಕೋಬೇಕು, ಇಲ್ಲಾಂದರೆ ಗಂಟಾಗುತ್ತೆ. ಇದು ಆಲ್ರೆಡಿ ಗಂಟು ಗಂಟು ಇರುತ್ತಲ್ಲ, ಇದು ಬೇಗ ಈ ಥರ ಮಾಡಿಕೊಂಡ್ರೆ ಎಲ್ಲ ಸ ಸರಿಯಾಗುತ್ತೆ. ಈ ಥರ ಕೋಲಿಲೇ ತಿರ್ಕೋಬೋದು ನೀವು. ನೀವು ಚಮಚ ಆದರೂ ಯೂಸ್ ಮಾಡ್ಕೋಬೋದು, ಅದು ಗಟ್ಟಿ ಇರಬೇಕು ಯಾವುದು ಆದ್ರೂ. ಕಟ್ಟಿಗೆ ಕೋಲಿಲ್ಲ ಅಂದ್ರೆ ನಿಮ್ಮ ಹತ್ರ ಒಂದು ಯಾವುದೇ ಸೌಟು ಅಥವಾ ಮತ್ತೊಂದು ಏನಾದರೂ ತೊಗೊಂಡು ಮಾಡ್ಕೋಬೋದು ನೀವು. ನೋಡಿ, ಹಿಟ್ಟು ಕುದೀತಾ ಇದೆ. ಇವಾಗ ನೋಡಿ, ಗಂಟು ಗಂಟೆಲ್ಲ ಹೋಗಿಬಿಟ್ಟಿದೆಯಲ್ಲ. ಇವಾಗ ಕುದೀಲಿಕ್ಕೆ ಬಂದಿದೆ ಹಿಟ್ಟು ಪೂರ್ತಿ. ನೋಡಿ, ಕಲರ್ ಎಷ್ಟು ಚೇಂಜ್ ಆಗಿದೆ, ಎಷ್ಟು ವೈಟಾಗಿ ಬಂದಿದೆ ಅಂತ ನೋಡಿ. ಅಕ್ಕಿ ನೆನೆಯುವಾಗ ಒನ್ ಡೇ ಬಿಟ್ಟು ಒನ್ ಡೇ ಅಕ್ಕಿ ತೊಳ್ಕೊತಾ ಹಾಗೆ ಬರಬೇಕು. ಬೆಳಗ್ಗೆ ಮಾರ್ನಿಂಗ್ ಅಕ್ಕಿ ತೊಳೆದಿಟ್ಟುಕೊಂಡ್ರೆ ಈ ಥರ ಬೆಳ್ಳಗೆ ಹಿಟ್ಟು ಬರುತ್ತೆ. ತೊಳಿಲಿಲ್ಲ ಅಂದರೆ ಸ್ವಲ್ಪ ಕಪ್ಪು ಆಗಿ ಬರುತ್ತೆ. ಸ್ವಲ್ಪ ಇವಾಗ ಕುದ್ದಿದೆ, ಒಂದು ಸ್ವಲ್ಪ ಮುಚ್ಚಿಟ್ಟುಕೊಳ್ಳೋಣ. ಮುಚ್ಚಿಟ್ಟರೆ ಜಲ್ದಿ ಬೇಯುತ್ತೆ ಅಲ್ಲ, ಅದಕ್ಕೆ ಸ್ವಲ್ಪ ಮುಚ್ಚಿಟ್ಟುಕೊಳ್ಳೋಣ. ಇವಾಗ ಒಂದು ಹಾಫ್ ಆ್ಯನ್ ಅವರಲ್ಲಿ ಸಂಡಿಗೆ ಮಾಡ್ಬೋದು ನೀವು. ಒಂದು ಐದು ನಿಮಿಷ ಮುಚ್ಚಿಟ್ಟುಕೊಳ್ಳೋಣ. ಸ್ಲೋ ಫ್ಲೇಮಲ್ಲಿ ಇರಬೇಕು ಗ್ಯಾಸ್. ಇವಾಗ ನೋಡಿ ಎಷ್ಟು ಮಸ್ತಾಗಿ ಬಂದಿದೆ ಹಿಟ್ಟು. ಇನ್ನೊಂದು ಸ್ವಲ್ಪ ಗಟ್ಟಿ ಆಗಬೇಕು, ಸ್ವಲ್ಪ ತೆಳುವಾಗಿದೆ, ಇನ್ನೊಂದು ಸ್ವಲ್ಪ ಗಟ್ಟಿ ಆಗಬೇಕು. ಹಾಗೆ ಕುದಿಸೋಣ ಇವಾಗ ಇನ್ನೊಂದು ಸ್ವಲ್ಪ. ಇವುದು ಚ ಯಾವಾಗಲೂ ಮಿಕ್ಸ್ ಮಾಡ್ಕೋಬೇಕು, ಯಾಕಂದರೆ ಕೆಳಗಿನ ಹಿಟ್ಟು ಕುದ್ದಿರುತ್ತೆ, ಮೇಲಿನ ಹಿಟ್ಟು ಕುದಿಯೋದಿಲ್ಲ. ಅದಕ್ಕೆ ಈ ಥರ ಮಿಕ್ಸ್ ಮಾಡ್ಕೋತಾ ಇರಬೇಕು. ಹಾಗೆ ನೋಡಿ, ಸ್ವಲ್ಪ ಬಿಟ್ಟು ಸ್ವಲ್ಪ ಬಿಟ್ಟು ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನಾನು. ನೋಡಿ, ಸ್ವಲ್ಪ ಗಟ್ಟಿ ಆಗ್ತಾ ಇದೆ ನೋಡಿ ಹಿಟ್ಟು. ಹಾಗೆ ಇದು ಈಗ ಹಿಟ್ಟು ಕೈಗೆ ಹತ್ಕೊಂಡು ನೋಡ್ರೆ ಅಂಟ್ಕೊಳತ್ತಿಲ್ಲ. ಇವಾಗ ಅಂಟ್ಕೋಬಾರ್ದು, ಹಿಟ್ಟು ಅಂಟ್ಕೊಂಡ್ರೆ ಹಸಿಯಾಗಿದೆ ಅಂತ ಅರ್ಥ. ನೋಡಿ, ನಾನು ನೋಡ್ತಾ ಇದ್ದೀನಿ. ಸ್ವಲ್ಪ ನೀರು ಹಚ್ಕೊಂಡು ನೋಡ್ಕೋಬೇಕು, ಯಾಕಂದರೆ ಬಿಸಿ ತಾಗತ್ತಲ್ಲ ಅದಕ್ಕೆ. ಇನ್ನೊಂದು ಸ್ವಲ್ಪ ತಿರುಗ್ಕೊಂಡು ಇಟ್ಕೊಳ್ಳೋಣ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಹಿಟ್ಟು. ಅದು ಸೈಡಿಗೆಲ್ಲ ಹತ್ಕೊಂಡಿರ್ತದಲ್ಲ, ಇದನ್ನು ಒಳಗಡೆ ಹಾಕಬೇಕು. ಅದನ್ನು ಚೆನ್ನಾಗಿ ಬೇಯ್ತದಲ್ಲ ಅದಕ್ಕೆ. ಇವಾಗ ಎಲ್ಲ ಆಗಿದೆ, ಕುದಿ ಬಂದಿದೆ. ಸ್ವಲ್ಪ ಮುಚ್ಚಿ ಇಟ್ಟುಕೊಳ್ಳೋಣ. ಗ್ಯಾಸಿನ ಆನಲ್ಲಿದೆ. ಇವಾಗ ನಾನು ಈ ಕಡೆ ಅದು ಒಂದು ಎರಡು ನಿಮಿಷ ಮುಚ್ಚಿಟ್ಟುಕೊಂಡಿದ್ನಲ್ಲ, ಇವಾಗ ನಾನು ಈರುಳ್ಳಿ ಕಟ್ ಮಾಡ್ಕೋತಾ ಇದ್ದೀನಿ. ನೀವು ಹಿಟ್ಟು ಎಷ್ಟದೆ ನೋಡಿಕೊಂಡು ಮಾಡ್ಕೊಳ್ಳಿ. ನಾನು ಅದ್ರ ತಕ್ಕ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಜಾಸ್ತಿ ಹಾಕಬಾರ್ದು, ಅಷ್ಟು ಕಡಿಮೆಯೂ ಆಗಬಾರ್ದು. ಈ ಥರ ಸಣ್ಣ ಸಣ್ಣದಾಗಿ ಅಂದ್ರೂ ಭಾಳ ಇರಬಾರ್ದು, ದೊಡ್ಡ ದೊಡ್ಡದಾಗಿಯೂ ಇರಲ್ಲ, ಒಂದು ಸ್ವಲ್ಪ ಮೀಡಿಯಮ್ ಆಗಿರಬೇಕು. ಆ ಥರ ಕಟ್ ಮಾಡಿ ಇಟ್ಟುಕೊಳ್ಳೋಣ ಈರುಳ್ಳಿ. ನೋಡಿ, ಈ ಥರ ಉದ್ದು ಉದ್ದಾಗಿರಬೇಕು ಸ್ವಲ್ಪ. ಸಂಡಿಗೆ ಚೆನ್ನಾಗಿ ಬರುತ್ತೆ ಬಿಸಿಲಲ್ಲಿ ಒಣಗೋದಾದಮೇಲೆ. ನಾನು ಇಲ್ಲಿ ಈರುಳ್ಳಿ ಸಂಡಿಗೆ ಮಾಡ್ಕೋತಾ ಇದ್ದೀನಿ ಅಂತ ಹೇಳಿದ್ನಲ್ಲ, ಅದಕ್ಕೆ ಈರುಳ್ಳಿ ಹೆರ್ಚ್ಕೋತಾ ಇದ್ದೀನಿ. ನೋಡಿ, ಇವಾಗ ಎಲ್ಲ ಈರುಳ್ಳಿನ ಹೆರ್ಚ್ಕೊಂಡಾದ್ಮೇಲೆ ತೋರಿಸ್ತೀನಿ ನಿಮಗೆ. ಈ ಥರ ಮಾಡ್ಕೋಬೇಕು. ಭಾಳ ಚಿಕ್ಕ ಚಿಕ್ಕದಾಗಿರ್ಬಾರ್ದು, ಭಾಳ ದೊಡ್ಡದಾಗಿಯೂ ಇರ್ಬೋದು ಇರಬಾರ್ದು. ಅದನ್ನು ಹಿಟ್ಟು ಆಫ್ ಮಾಡಿ ಇಟ್ಕೊಂಡಿದ್ದೀನಿ. ಅವಾಗ ನಾನು ಸ್ವಲ್ಪ ಆರಬೇಕು, ತಣ್ಣಗಾಗಬೇಕು. ತುಂಬಾ ತಣ್ಣಗಾಗಬಾರ್ದು, ಸ್ವಲ್ಪನೇ ತಣ್ಣಗಾಗಬೇಕು. ಅದಕ್ಕೆ ನಾನು ಇಲ್ಲಿ ಕೆಂಪು ಖಾರ ತೊಗೊಂಡಿದ್ದೀನಿ. ಸ್ವಲ್ಪನೇ ಖಾರ ಇದೆ, ಇದನ್ನೇ ಜಾಸ್ತಿ ಹಾಕೋಬಾರ್ದು, ಖಾರ ಜಾಸ್ತಿ ಆಗುತ್ತೆ. ಸ್ವಲ್ಪ ಖಾರ ಇರೋದ್ರಿಂದ ನಾನು ನೋಡಿ ಹಾಕೋತಾ ಇದ್ದೀನಿ, ನೀವು ನೋಡಿಕೊಂಡು ಹಾಕ್ಕೊಳ್ಳಿ. ಹಿಟ್ಟಿಗೆ ಹಿಟ್ಟಿಗೆ ತಕ್ಕಷ್ಟು ಹಾಕೋಬೇಕು ಖಾರ. ನೋಡಿ, ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ಇವಾಗ. ಇದು ನೀರಿನಲ್ಲಿ ಹಾಕೋಬಾರ್ದು, ಖಾರ ಚೆನ್ನಾಗಿ ಹಿಟ್ಟು ಬರುವುದಿಲ್ಲ, ಕುದಿಲಿಕ್ಕೆ ಚೆನ್ನಾಗಿ ಆಗೋದಿಲ್ಲ, ಟೇಸ್ಟೇ ಬೇರೆ ಥರ ಕೊಡುತ್ತೆ. ಈ ಥರ ಮಾಡ್ಕೋಬೇಕು. ಲಾಸ್ಟಲ್ಲಿ ಹಾಕೋಬೇಕು ಈರುಳ್ಳಿ ಮತ್ತು ಖಾರನ. ಈ ಥರ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಬಿಸಿ ಇರುತ್ತಲ್ಲ, ನೋಡ್ಕೊಂಡು ಮಾಡ್ಕೊಳ್ಳಿ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಮಿಕ್ಸ್ ಆಗ್ತಿದೆ ಅಂತ. ಇದೇನು ಕಷ್ಟ ಅಲ್ಲ ಲಾಸ್ಟಲ್ಲಿ ಮಿಕ್ಸ್ ಮಾಡೋದು. ನೋಡಿ ಯಾವ ಥರ ಬಂದಿದೆ ಅಂತ ಹಿಟ್ಟು. ಈ ಥರ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಎಲ್ಲ ಮಿಕ್ಸ್ ಮಾಡ್ಕೊಂಡಾಗಿದೆ. ಇವಾಗ ಈರುಳ್ಳಿ ಹಾಕ್ಕೊಂಡಾದಮೇಲೆ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡಿ, ಈ ಥರ ಮೇಲೆಲ್ಲ ವೈಟ್ ವೈಟ್ ಕಲರ್ ಹಿಟ್ಟಿತ್ತಲ್ಲ, ಅದನ್ನು ಕೆಳಗಡೆ ಹಾಕ್ಕೋಬೇಕು. ಹಾಗೆ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಾಂದರೆ ಅದಕ್ಕೆ ಚೆನ್ನಾಗಿ ಖಾರ ಅಥವಾ ಈರುಳ್ಳಿ ಅಂಟ್ಕೊಳ್ಳೋದಿರಲ್ಲ, ಅದಕ್ಕೆ ಎಲ್ಲ ಕೆಳಗಡೆ ಹಾಕಿಕೊಂಡು ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೇಕು. ಇವಾಗ ನಾನು ಈರುಳ್ಳಿ ಹಾಕ್ಕೋತಾ ಇದ್ದೀನಿ. ನಾನು ಅಷ್ಟು ಹಿಟ್ಟಿಗೆ ಇಷ್ಟು ಈರುಳ್ಳಿ ತೊಗೊಂಡಿದ್ದೀನಿ. ಒಂದು ನಾಲ್ಕು ಅಥವಾ ಐದು ಮೀಡಿಯಮ್ ಸೈಜ್ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಇದು ನೀವು ಮನೆಯಲ್ಲೇ ಕೂತ್ಕೊಂಡು ಮಾಡ್ಕೋಬಹುದು ನೀವು. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ ಇವಾಗ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಎಲ್ಲ ಮಿಕ್ಸ್ ಆಗಿದೆ. ಸೆಂಡಿಗೆ ಕಡಿಯೋಣ ಇವಾಗ. ಇದನ್ನೆಲ್ಲ ಗಟ್ಟಿ ಆಗುತ್ತೆ, ಸ್ವಲ್ಪ ಮುಚ್ಚಿಟ್ಕೋಬೇಕು. ಸ್ವಲ್ಪ ಜಾಸ್ತಿ ಹಿಟ್ಟು ಮಾಡ್ಕೊಂಡಿದ್ರೆ ನೀವು ಸ್ವಲ್ಪ ಸ್ವಲ್ಪನೇ ಸಪ್ರೇಟಾಗಿ ತೆಗೆದು ಮಾಡ್ಕೋಬೇಕು. ಇಲ್ಲಾಂದರೆ ಆರಿ ಬೇಗ ಆರುತ್ತಲ್ಲ ಹಿಟ್ಟು. ನೀವು ಸ್ವಲ್ಪನೇ ಇದ್ರ ಜೊತೆ ನೀರು ತೊಗೊಂಡು ನೀವು ಸಂಡಿಗೆ ಹಾಕೋಬೋದು. ಕೈಗೆ ಹಿಟ್ಟು ಅಂಟ್ಕೊಂಡ್ರೆ ಈರುಳ್ಳಿ ಹಾಕೋದ್ರಿಂದ. ಈ ಥರ ನೋಡಿ. ಇವಾಗ ಸಂಡಿಗೆ ಹಾಕಲಿಕ್ಕೆ ನಾನು ಮನೆಯಲ್ಲೇ ಹಾಕ್ಕೋತಾ ಇದ್ದೀನಿ, ಬಿಸಿಲಲ್ಲಿ ಹಾಕ್ತಿಲ್ಲ. ಇದನ್ನು ಆಮೇಲೆ ಒಯ್ದು ಬಿಸಿಲಿಗೆ ಇಟ್ಟರೆ ಆಯಿತು. ಇವಾಗ ನಾನು ಮನೆಯಲ್ಲಿ ಪ್ಲೇಟ ಪಾತ್ರೆ ಏನಾದರೂ ತೊಗೊಂಡು ಹಾಕೋತಾ ಇದ್ದೀನಿ. ಈ ಥರ ಹಾಕ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ನೋಡಿ ಯಾವ ಥರ ಬಂದಿದೆ ಅಂತ. ಈ ಥರ ಎಲ್ಲ ಸಂಡಿಗೆ ಹಾಕೋಬೇಕು. ನೋಡಿ, ನಾನು ಎಲ್ಲ ಹಾಕಿ ತೋರಿಸ್ತಾ ಇದ್ದೀನಿ ನಿಮಗೆ. ಇವಾಗ ಈ ಪ್ಲೇಟ್ ಆಗಿವೆ ಸಂಡಿಗೆನ. ಇವು ಒಣಗಿದ ಮೇಲೆ ಚಿಕ್ಕ ಚಿಕ್ಕದಾಗಿರುತ್ತೆ, ಇವಾಗ ದಪ್ಪ ದಪ್ಪಾಗಿ ಕಾಣಿಸ್ತಲ್ಲ. ನೀವು ನೋಡ್ಕೊಂಡು ಕಟ್ಕೊಳ್ಳಿ. ಸಣ್ಣ ಬೇಕಾದರೂ ಸಣ್ಣ ಮಾಡ್ಕೊಳ್ಳಿ, ದೊಡ್ಡದು ಬೇಕಾದರೆ ದೊಡ್ಡದು ಮಾಡ್ಕೊಳ್ಳಿ. ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜ ಮಾಡ್ಕೊಳ್ಳಿ. ಈ ಥರ ಬಂದಿದೆ ನೋಡಿ. ಇವಾಗ ನಾನು ಮೂರು ದಿವಸ ಒಣಗಿಸಾದ್ಮೇಲೆ ಇವತ್ತು ತೋರಿಸ್ತಾ ಇದ್ದೀನಿ ನೋಡಿ. ನಾನು ಈ ಥರ ಬಂದಿದೆ ಈರುಳ್ಳಿ ಸಂಡಿಗೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ಹಾಗೇನೆ ತಿನ್ಬೋದು ನೀವು, ಎಣ್ಣೆಯಲ್ಲಿ ಕರ್ಕೊಂಡಾದರೂ ತಿನ್ಬೋದು. ಎಷ್ಟು ಫಳ್ ಫಳ್ಳಾಗಿ ಹಗುರ ಹಗುರಾಗಿ ಬಂದಿದೆ ನೋಡಿ. ಇದನ್ನು ಕರೆದ್ರೆ ಎಣ್ಣೆಯಲ್ಲಿ ಡಬಲ್ ಆಗುತ್ತೆ, ಇದು ಡಬಲ್ ಸೈಜ್ ಆಗುತ್ತೆ. ಈಗ ನಾನು ಎಣ್ಣೆ ಕಾಯಲಿಕ್ಕೆ ಇಟ್ಕೊಂಡಿದ್ದೀನಿ ನೋಡಿ ಒಂದು ಬಾಣಲೆಗೆ. ನಿಮಗೆ ಎಷ್ಟು ಬೇಕಷ್ಟು ಎಣ್ಣೆ ಹಾಕ್ಕೊಂಡು ಇವಾಗ ನಾನು ನಿಮಗೆ ಸಂಡಿಗೆ ಕರೆದು ತೋರಿಸ್ತಾ ಇದ್ದೀನಿ ನೋಡಿ ಯಾವ ಥರ ಬಂದಿದೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ವೈಟ್ ಕಲರಾಗಿ ಬರ್ತಾ ಇದೆ. ಖಾರ ಉಪ್ಪು ಎಲ್ಲ ಸರಿಯಾಗಿದೆ, ಮಸಾಲೆ ಜೀರಿಗೆ ಅಥವಾ ಎಲ್ಲ ಹಾಕಿದ್ನಲ್ಲ ಅದು ಸೂಪರಾಗಿ ಬಂದಿದೆ ಟೇಸ್ಟ್ ಅಂತೂ. ನೀವು ಈ ಥರ ಮಾಡಿ ನೋಡಿ ಮನೆಯಲ್ಲಿ.
ನೋಡಿ ಎಷ್ಟು ಹಗುರವಾಗಿ ಬಂದಿದೆ ಅಂತ ಕರೆದು ತೋರಿಸ್ತಾ ಇದ್ದೀನಿ, ಬೆಳ್ಳಗೆ ಬಂದಿದೆ ಅಂತ. ಉಪ್ಪು ಖಾರ ಎಲ್ಲ ಚೆನ್ನಾಗಿ ಬಂದಿದೆ. ಈ ಥರ ಮಾಡ್ಕೊಳ್ಳಿ, ನಿಮಗೂ ಇಷ್ಟ ಆಗುತ್ತೆ. ಇದು ಚಿಕ್ಕ ಮಕ್ಕಳು ಇಷ್ಟಪಟ್ಟು ತಿಂತಾರೆ, ಜಾಸ್ತಿ ಖಾರ ಇರುವುದಿಲ್ಲ, ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ ಇದು. ನೀವು ಟ್ರೈ ಮಾಡಿ ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬರ್ತಿದೆ ನೋಡಿ. ನಾನು ಕರೆದಾದ್ಮೇಲೆ ತೋರಿಸ್ತಾ ಇದ್ದೀನಿ. ಇದು ಬಿರುಸಾಗಿರುವುದಿಲ್ಲ, ಮೆತ್ತಗೆ ಇರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.